ಬೆಂಗಳೂರಿನ ಹೆಬ್ಬಾಳದ ಸಿಂಧಿ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಸಿದ್ಧವಾದ ಕ್ರೆಸೆಂಡೋ 2025 ಎಂಬ ಸಾಂಸ್ಕೃತಿಕ ಸ್ಪರ್ಧೆಗಳ ಉದ್ಘಾಟನಾ ಕಾರ್ಯಕ್ರಮವು 30-10-2025ರಂದು ಬೆಳಿಗ್ಗೆ 10 ಗಂಟೆಗೆ ಆರಂಭಗೊಂಡಿತು. ಇಂದು ಉದ್ಘಾಟನೆ ನೃತ್ಯದಲ್ಲಿ ವಿದ್ಯಾರ್ಥಿಗಳು ಬ್ರಹ್ಮಾಸ್ತ್ರ ಎಂಬ ಥೀಮಿನೊಂದಿಗೆ ಸೊಗಸಾದ ನೃತ್ಯವನ್ನ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕನ್ನಡ ಚಲನಚಿತ್ರ ರಂಗದ ಖ್ಯಾತ ನಟಿಯರಾದ ಖುಷಿ ರವಿ ಮತ್ತು ತೇಜಸ್ವಿನಿ ಶರ್ಮಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಆರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಆಶಾರವರು ಅತಿಥಿಗಳನ್ನು ಸ್ವಾಗತಿಸಿ ಕ್ರೆಸೆಂಡೋ ಉತ್ಸವವು ನಡೆದು ಬಂದ ಬಗೆಯನ್ನ ವಿವರಿಸಿದರು. ನಂತರ ಮುಖ್ಯ ಅತಿಥಿಗಳಾದ ಖುಷಿ ರವಿ ಅವರು ಮಾತನಾಡುತ್ತಾ, ಕಾಲೇಜಿನಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರೋತ್ಸಾಹ ನೀಡುವಂತಹದ್ದು. ಇದರಿಂದ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ. ಅಲ್ಲದೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಸೂಕ್ತ ಗಮನವಹಿಸಬೇಕು ಎಂದರು. ನಂತರ ಮಾತನಾಡಿದ ಚಲನಚಿತ್ರ ನಟಿಯಾದ ತೇಜಸ್ವಿನಿ ಶರ್ಮಾರವರು ವಿದ್ಯಾರ್ಥಿಗಳು ಇಂದಿನ ಟೆಕ್ನಾಲಜಿಯನ್ನ ಬಳಸಿಕೊಂಡು ಉತ್ತಮವಾಗಿ ಬೆಳೆಯಬೇಕು ಎಂದರು. ನಂತರ ಚಲನಚಿತ್ರ ನಿರ್ದೇಶಕರಾದ ಶ್ರೀ ವಿನಾಯಕರವರು ತಮ್ಮ ನಿರ್ದೇಶನದ ಚಲನಚಿತ್ರವಾದ ಫುಲ್ ಮೀಲ್ಸ್ ಚಿತ್ರ ನವೆಂಬರ್ 21ರಂದು ರಿಲೀಸ್ ಆಗಲಿದ್ದು, ಈ ಚಲನಚಿತ್ರವನ್ನು ಎಲ್ಲರೂ ನೋಡಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಿಂದಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಎಫ್ ಮಾಧ್ವನಿರವರು ಮಾತನಾಡುತ್ತಾ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿದರು. ಅಲ್ಲದೆ ವಿದ್ಯಾರ್ಥಿಗಳು ಹೆಚ್ಚಾಗಿ ಎಲ್ಲ ರೀತಿಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನ ಪಡೆಯಬೇಕೆಂದು ಹಾರೈಸಿದರು. ದಿನಾಂಕ 30 ಮತ್ತು 31ರಂದು 2 ದಿನಗಳ ಕಾಲ ಸುಮಾರು 30 ಸ್ಪರ್ಧೆಗಳು ನಡೆಯಲಿದ್ದು, 150ಕ್ಕೂ ಅಧಿಕ ಕಾಲೇಜುಗಳಿಂದ 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸುತ್ತಾರೆ. ಇದು ಬೆಂಗಳೂರಿನ ಪ್ರತಿಷ್ಠಿತ ಸಾಂಸ್ಕೃತಿಕ ಸ್ಪರ್ಧಾ ಉತ್ಸವವಾಗಿದ್ದು, ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಮೊತ್ತದ ಬಹುಮಾನವನ್ನು ವಿದ್ಯಾರ್ಥಿಗಳಿಗೆ ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ.
ಎಲ್ರಿಗೂ ನಮಸ್ಕಾರ. ನಾನು ಖುಷಿ ಮಾತಾಡ್ತಾ ಇರೋದು. ಇವತ್ತು ಕ್ರೆಸೆಂಡೋ 2025 ಫೆಸ್ಟಿಗೆ ಬಂದಿದ್ವಿ. ವಂಡರ್ಫುಲ್ ಫೆಸ್ಟ್, ವೆರಿ ಕಲರ್ಫುಲ್ ಮತ್ತು ಒಂದು ವೆರಿ ಸ್ಟ್ರಾಂಗ್ ಪವರ್ಫುಲ್ ಎನರ್ಜಿಯಿಂದ we started up. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು all the students, which was really good. And ಇದರ ಹೆಸರು ಬ್ರಹ್ಮಾಸ್ತ್ರ ಅಂತ.
ತುಂಬಾ ಚೆನ್ನಾಗಿದೆ. ಅಂದ್ರೆ ನನಗೊಂಥರ ನಾಸ್ಟಾಲ್ಜಿಯಾ ಫೀಲಿಂಗ್ ವೇರ್ ನನ್ನ ಕಾಲೇಜು, ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಿಗೆ ಬಂತು. ಅಂಡ್ ಈ ತರಾನೇ ತುಂಬಾ ಕಲರ್ಫುಲ್ ಆಗಿ, ತುಂಬಾ ಎನರ್ಜೆಟಿಕ್, ಒಳ್ಳೆ ಪಾಸಿಟಿವ್ ಇದರಿಂದ ಸ್ಟಾರ್ಟ್ ಆಗ್ತಾ ಇತ್ತು ಎಲ್ಲ. So it was really nice and I am really honoured to be here. All the very best, Crescendo. Sir, already ನಾನು ಹೇಳಿದ್ದೀನಿ ಸರ್, ಇವರು 2K kids, ಸಿಕ್ಕಾಪಟ್ಟೆ ಟೆಕ್ನಾಲಜಿ ಎಲ್ಲ, ಎಐ ಅದು ಇದು ಎಲ್ಲ ಇದೆ. ನಮಗೇನೂ ಇರಲಿಲ್ಲ ಇದು. They have everything in their fingertips where they have to use it neatly and ತುಂಬಾ ಮುತುವರ್ಜಿ ತಗೊಂಡು ಆರಾಮಾಗಿ ಎಷ್ಟು ಏನ್ ಮಾಡಬೇಕು ಅದು ಮಾಡಿ ಸಾಕು. There's a line, so do not cross that. So ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. And kids are very smart nowadays. ಸಿಕ್ಕಾಪಟ್ಟೆ ನಾವು ಹೇಳೋದಕ್ಕಿಂತ ಮುಂಚೆ ಬೆರಳು ಕೊಟ್ರೆ ಹಸ್ತಾನೆ ನುಂಗ್ಕೋತಾರೆ. ಅಷ್ಟು ತುಂಬಾ ಪ್ರಿಪೇರ್ಡ್ ಆಗಿ ಎಲ್ಲ ಬಂದಿದ್ದಾರೆ. So to all participants. ಹಾ ಸರ್, ಇವತ್ತು ನಾವು ಇವತ್ತೇ ಫಸ್ಟ್ ಸ್ಟಾರ್ಟ್ ಮಾಡ್ತಾರೋ, ಅಂದ್ರೆ ಬೆಂಗಳೂರಲ್ಲಿ ಕಾಲೇಜ್ ಅಂತ ಬಂದಿದ್ದು ಸಿಂಧಿ ಕಾಲೇಜ್ಗೆ ಫಸ್ಟು. ಸೊ ಇಂಥ ಒಳ್ಳೆ ಪಾಸಿಟಿವ್ ಅಂಡ್ ಎನರ್ಜೆಟಿಕ್ ಆಗಿ ನಮ್ದು ಸ್ಟಾರ್ಟ್ ಆಗಿದೆ. ನಮಗೂ ತುಂಬಾ ಟೀಮ್ ಆಗಿ ತುಂಬಾ ಖುಷಿ ಇದೆ. ಅಂಡ್ ನಮ್ಮ ಟ್ರೇಲರ್ ಕೂಡ ಪ್ಲೇ ಮಾಡಿದ್ವಿ and they're all ಒಳ್ಳೆ ಪಾಸಿಟಿವ್ ವೈಬಲ್ಲೇ ಎಲ್ಲ ಆಗ್ತಿದೆ. So we are really happy and November 21st ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಡೀ ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಸ್ ಅಲ್ಲೂ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. ಫುಲ್ ಮೀಲ್ಸ್ November 21st release ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ನಾನು ತೇಜಸ್ವಿನಿ ಶರ್ಮಾ ಅಂತ. ಇವತ್ತು ಕ್ರಿಸೆಂಡೋ 2K25ಗೆ ನಾವು ಬಂದಿದ್ದೀವಿ, ಫುಲ್ ಮೀಲ್ಸ್ ತಂಡ ಬಂದಿದ್ದೀವಿ. ತುಂಬಾನೇ ಖುಷಿ ಆಯ್ತು. ಲಾಟ್ ಆಫ್ ಎನರ್ಜಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ಫೆಸ್ಟಿವಲ್ ಡೇ ಹೆಸರು ಬ್ರಹ್ಮಾಸ್ತ್ರ ಅಂತ. ಹೇಗೆ ಬ್ರಹ್ಮಾಸ್ತ್ರ ಪವರ್ಫುಲ್, ಹಾಗೆ ಸ್ಟೂಡೆಂಟ್ಸ್ ಪವರ್ ಕಾಣಿಸ್ತಾ ಇದೆ. ತುಂಬಾನೇ ಕಲರ್ಫುಲ್ ಆಗಿದೆ. ಖುಷಿ ಆಯ್ತು ಬಂದಿದ್ದು, and thank you for the invite and all the very best ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರೂ.
ಎಲ್ರಿಗೂ ನಮಸ್ಕಾರ. ನಾನು ಎನ್ ವಿನಾಯಕ್ ಅಂತ, ಫುಲ್ ಮೀಲ್ ಸಿನಿಮಾದ ನಿರ್ದೇಶಕ. ಕ್ರಿಸೆಂಡೋ ಇವೆಂಟಿಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಇವೆಂಟು. ಮತ್ತೆ ಹುಡುಗರೆಲ್ಲ ತುಂಬಾ ಎನರ್ಜೆಟಿಕ್ ಆಗಿ ಕಾಣಿಸ್ತಾ ಇದ್ದಾರೆ. ಇನ್ನು ಇವೆಂಟ್ ಹೋಗ್ತಾ ಇದೆ. All the best everyone. Inter college festival ಆಗಿರೋದ್ರಿಂದ ತುಂಬಾ ಕಾಲೇಜ್ಗಳಿಂದ ಬಂದಿದ್ದಾರೆ ಅನ್ಸುತ್ತೆ. ಆ ಸ್ಟೂಡೆಂಟ್ಸ್ಗೆಲ್ಲ ಆಲ್ the very best ಅಂತ. ಆಮೇಲೆ ನಮ್ಮ ಸಿನಿಮಾ ಫುಲ್ ಮೀಲ್ಸ್ ನವೆಂಬರ್ 21ಕ್ಕೆ ರಿಲೀಸ್ ಆಗುತ್ತೆ. ನಿಮ್ಮ ಹತ್ರ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ. ಲಿಖಿತ್ ಶೆಟ್ಟಿ ಮತ್ತೆ ಇಲ್ಲಿರೋ ಖುಷಿ ರವಿ ಮತ್ತೆ ತೇಜಸ್ವಿನಿ ಶರ್ಮಾ ಆಕ್ಟ್ ಮಾಡಿದ್ದಾರೆ. ಮತ್ತೆ ಗುರು ಕಿರಣ್ ಅವರ ಮ್ಯೂಸಿಕ್ ಇದೆ. ತುಂಬಾ ವರ್ಷಗಳಾದ್ಮೇಲೆ ಗುರು ಕಿರಣ್ ಅವರು ನಮ್ಮ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸಿನಿಮಾ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೀವು ನೋಡ್ಬೇಕು ಸಿನಿಮಾನ ಥಿಯೇಟರ್ ಅಲ್ಲಿ ಅಂತ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಆಶಾ ಎನ್ ಅಂತ. ಈ ಒಂದು ಸಿಂಧಿ ಕಾಲೇಜಿನ ಪ್ರಿನ್ಸಿಪಲ್ ನಾನು.
ಎಂದಿನಂತೆ, I mean, ಪ್ರತಿ ವರ್ಷದಂತೆ ನಾವು ಈ ಒಂದು ಇಂಟರ್ ಕಾಲೇಜಿಯೇಟ್ ಕಲ್ಚರಲ್ ಫೆಸ್ಟ್ ಕ್ರಿಸೆಂಡೋ ಆಚರಿಸ್ಕೊಂಡು ಬರ್ತಿದ್ದೇವೆ. ಈಗ ತಾನೇ ಬಹಳ ಅದ್ದೂರಿಯಾಗಿ ಇನಾಗ್ರೇಷನ್ ಮುಗಿದಿದೆ. ಇನಾಗ್ರೇಷನ್ಗೆ ಪ್ರಮುಖ ಸಿನಿ ನಟರಾದಂತಹ ಮೇಡಮ್ ಖುಷಿ ರವಿ ಹಾಗೂ ತೇಜಸ್ವಿನಿ ಶರ್ಮಾ ಹಾಗೂ ಡೈರೆಕ್ಟರ್ ವಿನಾಯಕ್ ಅವರು ಬಂದಿದ್ರು. ಹಾಗೆ ಅವರ ಒಂದು ಮಾತಲ್ಲಿ ಅವರ ಒಂದು ಮೂವಿ ಫುಲ್ ಮೀಲ್ಸ್ ಬಗ್ಗೆನೂ ಮಾತಾಡಿದ್ರು. ಸೊ ಈ ವರ್ಷದ ಥೀಮ್ ಏನಂದ್ರೆ ಬ್ರಹ್ಮಾಸ್ತ್ರ. ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರಹ್ಮಾಸ್ತ್ರ ಬಂದು ಒಂದು ಅಲ್ಟಿಮೇಟ್ ಡಿವೈನ್ ವೆಪನ್. ಸೊ ಈ ಒಂದು ಕ್ರೆಸೆಂಡೋ ಪ್ಲಾಟ್ಫಾರ್ಮ್ ಅಲ್ಲಿ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಒಂದು ಬಹಳ ಒಳ್ಳೆ ಅವಕಾಶ ಸಿಗುತ್ತೆ ಅವರ ಒಂದು ಪ್ರತಿಭೆ ಒಂದು ಪ್ರದರ್ಶನಿಸೋದಕ್ಕೆ. ಹಾಗೂ ಎಂದಿನಂತೆ ಪ್ರತಿ ವರ್ಷ ನಮಗೆ ಈ ಒಂದು ಕ್ರೆಸೆಂಡೋ ಬಹಳ ಪ್ರಾಮುಖ್ಯತೆ ಹೊಂದಿದೆ ಈ ನಮ್ಮ ಬೆಂಗಳೂರು ನಗರದಲ್ಲಿ. ಸೊ ಸುಮಾರು 200 ಕಾಲೇಜಸ್ ಬಂದು ಭಾಗವಹಿಸುತ್ತೆ ವಿತ್ 3000+ ಪಾರ್ಟಿಸಿಪೆಂಟ್ಸ್. ಈ ವರ್ಷದ ಮುಖ್ಯತೆ ಏನಂದ್ರೆ, ಎಲ್ಲ ಇವೆಂಟ್ಸ್ಗೆ ಒಂದು ಸುಮಾರು ನಗದು 2.2 lakhs cash prize ನ ನಾವು ಕೊಡ್ತಾ ಇದ್ದೇವೆ. 29 ಈವೆಂಟ್ ಹಮ್ಮಿಕೊಂಡಿದ್ದೇವೆ ಈ 2 ದಿನದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಸಿಂಧಿ ಕಾಲೇಜ್ ವತಿಯಿಂದ ಎಲ್ಲರಿಗೂ, ನಮ್ಮ ಸಿಂಧಿ ಮ್ಯಾನೇಜ್ಮೆಂಟ್ ವತಿಯಿಂದ, ಸಿಂಧಿ ಕಾಲೇಜ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲರಿಗೂ ಶುಭಾಶಯಗಳು. ಇನ್ನು ಎರಡೇ ದಿನದಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ದಿನ ಇದೆ. ಅದಕ್ಕೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು. ನಾವು ಈ ಕ್ರೆಸೆಂಡೋ ಸುಮಾರು 20 ವರ್ಷದಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ, ಇಂಟರ್ ಕಾಲೇಜ್ ಪ್ರೋಗ್ರಾಮು. ಈ ವರ್ಷ ನಮ್ಮಲ್ಲಿ ಹೆಚ್ಚು ಕಮ್ಮಿ 100 ಕಾಲೇಜ್ ಭಾಗವಹಿಸಿದ್ದಾರೆ. ಅದರಲ್ಲೂ 1500 ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಭಾಗವಹಿಸಿದ್ದಾರೆ. ಇಂಟರ್ ಕಾಲೇಜ್ ಫೆಸ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಮಕ್ಕಳಿಗೆ ಒಂದು ಅವಕಾಶ ಸಿಗುತ್ತೆ ಒಳ್ಳೆ ಪ್ರದರ್ಶನ ಮಾಡೋಕ್ಕೆ. ಇವತ್ತು ನಾವು ಕರ್ಸಿದೀವಿ ಒಳ್ಳೆ ಆರ್ಟಿಸ್ಟ್, ಒಳ್ಳೆ ಡೈರೆಕ್ಟರು. You never know, ಅಲ್ಲಿಂದ ಒಬ್ಬರನ್ನ ಪಿಕ್ ಮಾಡಿಬಿಟ್ಟು ಅವ್ರ ಮುಂದೆ ಅವ್ರನ್ನ ಯಾವ್ದಾದ್ರು ಕೆಲಸ ಕೊಡ್ಬೋದು ಅಂತ. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ, ಇಂಥ ಆರ್ಟಿಸ್ಟ್ಗಳು ಬಂದ್ರೆ ಅವ್ರಿಗೆ ಅವ್ರ ಕಣ್ಣಲ್ಲಿ ಒಂದು ಇದಿರುತ್ತೆ. ಇವತ್ತು ಒಂದು ಬ್ರಹ್ಮಾಸ್ತ್ರದು ಒಂದು ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಬಹಳ ಸಂತೋಷ ಆಯಿತು. ಅದಕ್ಕೆ ನಾವು ಈ ತರ ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಬಹಳ ಶ್ರಮೆ ಆಗುತ್ತೆ ಅದರಲ್ಲಿ. ನಮ್ಮ ಎಕ್ಸಿಕ್ಯೂಟಿವ್ಸು, ನಮ್ಮ ಎಲ್ಲ ಪ್ರೊಫೆಸರ್ಸ್ ಎಲ್ಲರೂ ಸೇರಿ ಅದರಲ್ಲಿ ಭಾಗವಹಿಸಿ ಅದನ್ನ ಯಶಸ್ಸು ಮಾಡ್ತಾರೆ.
ಪ್ರತಿ ವರ್ಷ ಆಗ್ತಕ್ಕಂಥ ಇಂಥ ಕಾರ್ಯಕ್ರಮಗಳಿಂದ ನಮ್ಮ ಹುಡುಗರಿಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ ಮುಂದೆ ಬರೋದಕ್ಕೆ, ಕಲಿಯೋದಕ್ಕೆ ಬಾಕಿ ಅದು. ಇದ್ರ ಜೊತೆಗೆ ಎಜುಕೇಶನ್ ಫೀಲ್ಡ್ ಅಲ್ಲಿ ನಮ್ಮ ಕಾಲೇಜಿಂದ ಬರ್ತಕ್ಕಂಥ ವ್ಯಾಲ್ಯೂ ಆಡೆಡ್ ಪ್ರೋಗ್ರಾಮ್ಸ್ ಆಗಲಿ ಅಥವಾ ಇದರ ಪ್ರೋಗ್ರಾಮ್ಸ್ ಕೊಡೋದ್ರಿಂದ ಎಲ್ಲಾ ಮಕ್ಕಳಿಗೆ ಮುಂದೆ ಡೆವಲಪ್ ಹಾಕೊಂಡು, ತಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಂಡು, ಪ್ಲೇಸ್ಮೆಂಟ್ ಆಕ್ಟಿವಿಟಿ ಕೊಟ್ಕೊಂಡು ಮಾಡ್ಕೊಂಡು, ಎಷ್ಟು ಮಟ್ಟಿಗೆ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಫುಲ್ ಸಪೋರ್ಟ್ ಮಾಡೋದ್ರಿಂದ, ನಮ್ಮ ಮ್ಯಾನೇಜ್ಮೆಂಟ್ ಫುಲ್ ಸಪೋರ್ಟ್ ಇರೋದ್ರಿಂದ ಡೆಫಿನೆಟ್ಲಿ ನಮ್ಮ ಕಾಲೇಜ್ ಚೆನ್ನಾಗಿ ಬರ್ತಾ ಇದೆ. ಇನ್ನು ಮುಂದೆ ಚೆನ್ನಾಗಿ ಬರಲಿ. Congratulation to all the team of, okay, Crescendo. Thank you very much.